ಏಳು ತಿಂಗಳಿಂದ ವೇತನ ಇಲ್ಲದೆ ತೊಂದರೆ ಅನುಭವಿಸಿದ್ದು, ವೇತನ ಆಗ್ರಹಿಸಿ ಬಹಳಷ್ಟು ಹಿಂದೆ ಕೂಡ ಸತ್ಯಾಗ್ರಹ ಮಾಡಿದ್ರು. ಇವತ್ತು ಬೆಳಗ್ಗೆ ಆರು ಗಂಟೆಯಿಂದ ಮಹಾನಗರ ಪಾಲಿಕೆ ಎದುರು ಧರಣಿ ಮಾಡುತ್ತಿದ್ದಾರೆ. ಇರುವುದರಿಂದ ನಗರವು ಕುಲುಷಿತ ವಾತಾವರಣ ಆಗಿದೆ ಮತ್ತು ಇದರಿಂದ ಕಲಬುರಗಿ ಮಹಾನಗರದಲ್ಲಿ ಮಾ ಪೌರ ಕಾರ್ಮಿಕರು ನಗರವನ್ನು ಸ್ವಚ್ಛಗೊಳಿಸದೆ ಕುಲುಷಿತ ವಾತಾವರಣ ಆಗಿದೆ. ಆದ್ದರಿಂದ ಜನಸಾಮಾನ್ಯರಿಗೆ ರೋಗಗಳು ಹರಡುವಂತೆ ಆಗಿದೆ. ಆದ್ದರಿಂದ ಕೂಡಲೇ ಮಹಾನಗರ ಪಾಲಿಕೆಯಲ್ಲಿ ಕಾರ್ಯ ಕಾರ್ಯನಿರ್ವಹಿಸುತ್ತಿರುವ ಪೌರ ಕಾರ್ಮಿಕರಿಗೆ ಅವರ ವೇತನವನ್ನು ಬಿಡುಗಡೆ ಮಾಡಬೇಕಂತ ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ಒತ್ತಾಯಿಸ್ತೇನೆ.
ಓಕೆ, ಸರ್ಕಾರ
ಇದು ಇಲ್ಲದೆ ಹೋದರೆ ಅದು ಕಲಬುರಗಿ ನಗರ ನಾರ್ತದೆ ನೋಡ್ರಿ.
ಆಯ್ತು, ಈಗ ಸರ್ಕಾರ ಉತ್ತರ ಕೊಡ್ತದೆ.
ಮಾನ್ಯ ಸಭಾಧ್ಯಕ್ಷರೇ, ಕಲಬುರಗಿ ಮಹಾನಗರ ಪಾಲಿಕೆ ಕಾಯಂ ನೌಕರರಿಗೆ ಸಭಾಧ್ಯಕ್ಷರೇ, ಎಸ್ ಎಫ್ ಸಿ ವೇತನ ನಿಧಿಯಿಂದ ಹಾಗೂ ನೇರ ಪಾವತಿ ಪೌರ ಕಾರ್ಮಿಕರಿಗೆ ಎಸ್ ಎಫ್ ಸಿ ಮುಕ್ತ ನಿಧಿಯಿಂದ ಹಾಗೂ ಪಾಲಿಕೆಯ ಸಾಮಾನ್ಯ ನಿಧಿಯಿಂದ ನಾವು ಪ್ರತಿ ತಿಂಗಳು ಎವ್ರಿ ಮಂತ್ ನಾವು ಅವ್ರಿಗೆ ಸಂಬಳ ಕೊಡ್ತಾ ಇದ್ವಿ ಸಭಾಧ್ಯಕ್ಷರೇ. ಈ ಸಂಬಳ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ಮೂರು ತನಕ ಕೊಟ್ಟಾಗಿರ್ತದೆ ಸಭಾಧ್ಯಕ್ಷರೇ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಫ್ ಸಿ ಮುಕ್ತ ನಿಧಿಯ ಮೂರನೇ ಕಂತು ಬರಬೇಕಾಗಿತ್ತು ಸಭಾಧ್ಯಕ್ಷರೇ. ಆ ಅನುದಾನ ಸ್ವಲ್ಪ ಬರೋದು ವಿಳಂಬ ಆಯಿತು ಸಭಾಧ್ಯಕ್ಷರೇ. ಆದ್ರಿಂದ ಪೌರ ಕಾರ್ಮಿಕರು ಒಂದು ದಿನದ ಮಟ್ಟಿಗೆ ಅವರು ಧರಣಿ ಮಾಡಿರ್ತಾರೆ. ಆದರೆ ಯಾರು ಸ್ವಚ್ಛತಾ ಕಾರ್ಯ ಯಾರು ನಿಲ್ಲಿಸಿಲ್ಲ ಸಭಾಧ್ಯಕ್ಷರೇ. ಕ್ಲೀನಿಂಗ್ ಸ್ವಚ್ಛತಾ ಸ್ವಚ್ಛತಾ ಕಾರ್ಯ ಅವರೇನು ನಿಲ್ಲಿಸಿರಲ್ಲ ಸಭಾಧ್ಯಕ್ಷರೇ. ಆದರೆ ಈಗ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಎಸ್ ಎಫ್ ಸಿ ಮುಕ್ತ ನಿಧಿ ಮೂರನೇ ಕಂತು ಅನುದಾನ ಈಗಾಗಲೇ ಈಗ ಈ ಮೂವತ್ತು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಭಾಧ್ಯಕ್ಷರೇ ಈಗ ಬಂದಿದೆ ಸಭಾಧ್ಯಕ್ಷರೇ, ಬಿಡುಗಡೆ ಆಗಿದೆ. ಆದ್ರಿಂದ ಪ್ರಸ್ತುತ ಪೌರ ಕಾರ್ಮಿಕರಿಗೆ ಏನ್ ಬಾಕಿ ವೇತನ ಏನಿದೆ ಆ ವೇತನವನ್ನ ಪಾಲಿಕೆ ವತಿಯಿಂದ ಕೂಡಲೇ ಕೊಡ್ಲಿಕ್ಕೆ ನಾವು ಕ್ರಮವನ್ನ ತಗತೇವೆ ಸಭಾಧ್ಯಕ್ಷ.
ಓಕೆ ಓಕೆ ಶ್ರೀತಾ ದಿದಿ ಶ್ರೀ
ಕೂಡ್ಲೆ ಅಂದ್ರೆ ಏನು? ಕೂಡ್ಲೆ ಅಂದ್ರೆ ಏನು ಅನ್ನೋ ಪ್ರಶ್ನೆ. ಅವರು ಅಷ್ಟೋ ತಿಂಗಳಿಂದ ಮಾಡ್ತಾ ಇಲ್ಲ. ನಿಮ್ ಪುಣ್ಯ, ಅವರು ಸ್ವಚ್ಛತೆ ಕಾರ್ಯ ನಿಲ್ಸಿಲ್ಲ. ಕೂಡಲೇ ಅಂದ್ರೆ ಯಾವಾಗ? ನೀವು ಹೇಳಿದ್ರೆ ಮೂವತ್ತೊಂದು ಒಂದಕ್ಕೆ ಎಲ್ಲ ಆಗಿದೆ.
ಮೂವತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೊಂದು ಸಭಾಧ್ಯಕ್ಷರೇ.
ಕೂಡ್ಲೆ ಅಂದ್ರೆ ಯಾವಾಗ
ಕೂಡಲೇ ಅಂದ್ರೆ ಅಧಿಕಾರಿಗಳ ಹತ್ರ ಕೂತ್ಕೊಂಡು ಮಾತಾಡಿ ಫೈನಾನ್ಸ್ ಇಂದ ಬಂದಿರೋ ಹಣ ಫೈನಾನ್ಸ್ you ಡಿಗೆ ಬಂದು ಯು ಡಿಯಿಂದ ಕಾರ್ಪೊರೇಷನ್ಗೆ ಹೋಗಿ ಕಾರ್ಪೊರೇಷನ್ ಅವ್ರಿಗೆ ಎಷ್ಟು ದಿನ ಹೋಗ್ಬೇಕಾಗ್ತದೆ ಅಷ್ಟು ದಿನ ಅದೇ ಕೂಡಲೇ.
ಸರ್? ಇದು ಕೂಡ್ಲೇನಾ ಸ್ವಾಮಿ? ಇದು ಕೂಡ್ಲೇನಾ ಇದು?
ಚರ್ಚೆ ಮಾಡಿ ನಾನು ಹೇಳ್ತೇನೆ.
ಅಲ್ಲ ಅಲ್ಲ, ಈಗ
ಮತ್ತೆ ಕೂಡಲೇ ಅಂದ್ರೆ
ಈಗ ಇಲ್ಲಿ ಪುರ್ಸೋದಿಲ್ಲ ಈಗ ನನಗೆ.
ಸರ್, ಅಲ್ಲ ಅಲ್ಲ ಸರ್, ಒಂದ್ ನಿಮಿಷ sir, it's an important issue.
ಸರ್ ಏನ್ ಸರ್ ಎರಡ್ ಮೂರು ದಿನ ಅಂದ್ರೆ ಕೂಡಲೇ ದಿನ
ಅವರು
ಆಯ್ತು
ಸಭಾಧ್ಯಕ್ಷ ಹಂಗಾದ್ರೆ ಲೇಟ್ ಆಗಿ ಅಂತ ಸರ್.
ವೇತನ ಇಲ್ಲದೆ ಜೀವನ ನಡೆಸ್ತಾರೆ ಪೌರ ಕಾರ್ಮಿಕರು. ಅಲ್ಲ, ನೀವು you should take it as a priority.
ಆಯ್ತು, ಓಕೆ.
ನಾನು ಅದೇ ಅದನ್ನೇ ಕೂಡಲೇ ಅಂತ ಹೇಳ್ತಾರೆ sir.
ಆ ಅದು ಅಲ್ಲಿಂದ ಹೋಗಿ ಅಲ್ಲಿಂದ ಹೋಗಿ ಅಲ್ಲಿಂದ ಹೋಗಿ
I will take it as a priority. I will sir ಹಂಗೆ ಸರ್ ಫೈನಾನ್ಸ್ ಇಂದ ಯು ಡಿಗೆ ಬಂದು
ಈಗ ಇಲ್ಲಿಂದ ಹೋಗುವಾಗ
ಗೊತ್ತಪ್ಪ
ಯು ಡಿಯಿಂದಾನೇ ಅಲ್ಲಿಗೆ
ನನ್ನ ಟೈಮ್ ಹೋಗ್ತಾ
ನನ್ಗೆ
ಹೋಗ್ಬೇಕು ಸರ್.
ಉಂಟು, ಈಗ ನಾನು ಮುಂದೆ ಹೋಗ್ತೇನೆ.
ಇವರೇ ಸರ್ ಅತಿ ಸರ್ ಕೂಡಲೇ ಅನ್ನೋದನ್ನು ತೆಗೆದು ಅತಿ ಶೀಘ್ರವಾಗಿ
ಅತಿ ಶೀಘ್ರದಲ್ಲಿ ಕೊಟ್ರೆ ಆಯ್ತಲ್ಲ, ಸರ್ಕಾರ ಹೇಳಿದೆ
ಸರ್, ಸಂಬಳ ಕೊಡ್ಸಿ ಸರ್, ನೀವು
ಅವರಿಗೆ ವೇತನ ಸರ್
ಕೊಡ್ತಾರೆ.
ಸಂಬಳ ಕೊಡ್ಸಿ.
ಸಭಾಧ್ಯಕ್ಷರೇ ಅತಿ ಶೀಘ್ರವಾಗಿ ಅವರಿಗೆ ವೇತನವನ್ನು ಕೊಡುವಂತ ಕೆಲಸ ಮಾಡ್ತೀನಿ ಸಭಾಧ್ಯಕ್ಷರೇ.
ಓಕೆ.